ಈಶಾನ್ಯದಲ್ಲಿ ಕೊಡ್ತಾರೆ. ಈಶಾನ್ಯದಲ್ಲಿ ಕೊಟ್ಟರೆ ಮನೆ ಯಜಮಾನರು ಅಲ್ಲಿ ತೀರೋದ್ರು ಅಂತ ಅರ್ಥ. ನಿಮ್ಗೆ ಇದು ಗೊತ್ತಿರಲಿ, ನಮ್ಮ ಪೋರ್ಟಿಕೋಗೂ ಮತ್ತು ನಮ್ಮ ಕಾಂಪೌಂಡ್ಗೂ ಮಧ್ಯೆ ಜಾಗ ಇರಬೇಕು. ಮಳೆ ನೀರು ಬೀಳೋದಕ್ಕೆ, ಸೂರ್ಯನ ಬೆಳಕು, ಚಂದ್ರನ ಬೆಳಕು ಬೀಳೋದಕ್ಕೆ. ಇಲ್ಲಿ ಕೊಟ್ಬಿಟ್ರೆ ಸಾಕು, ಅವ್ರನ್ನ ಒಡೆಯೋದು ಬಡಿಯೋದು ಏನು ಬೇಡ, ಅಲ್ಲೇ ಕರ್ಗೋಗ್ಬಿಡ್ತಾರೆ. ಉತ್ತರದಿಂದ ಗಾಳಿ ಬೆಳಕು ಜಾಸ್ತಿ ಬರೋ ಥರ ನೋಡ್ಕೊಬೇಕು. ನಮಸ್ಕಾರ ವೀಕ್ಷಕರೇ, ದೈವಾರಾಧನೆಗೆ ಸ್ವಾಗತ. ಇವತ್ತಿನ ವಿಷಯ ಬಂದು ಪಶ್ಚಿಮದ ರೋಡ್ ಫೇಸಿಂಗ್ ಇರ್ತಕ್ಕಂಥ ಸೈಟಿನ ವಿಡಿಯೋ ಆಗಿರುತ್ತೆ. ಏನಕ್ಕಪ್ಪ ಇದು ಮುಂಚೆ ಮಾಡಿದಿರಿ, ಈಗ ಇನ್ನು ಮತ್ತೆ ಪಶ್ಚಿಮದ ರೋಡ್ ಫೇಸಿಂಗ್ ಅಂತ ಕೇಳಬೇಕಾದ್ರೆ ನೀವು ನನಗೆ ಮೈಸೂರಿಂದ ಲಕ್ಷ್ಮೀನಾರಾಯಣ್ ಅಂತ ಒಬ್ಬರು ಫೋನ್ ಮಾಡಿದರು. ಅವ್ರು ಬಂದು ಡಾಕ್ಟರ್ ಲಕ್ಷ್ಮೀನಾರಾಯಣ್ ಅಂತ, ಅವರು ಡಾಕ್ಟ್ರು, ವೈದ್ಯರಿದ್ದಾರೆ. ಅವರು ನಮ್ಮ ವಿಡಿಯೋನ ತುಂಬ ಚೆನ್ನಾಗಿ ಬರ್ತಾ ಇದೆ ಸರ್, ತುಂಬ ಜನಕ್ಕೆ ಅನುಕೂಲ ಆಗ್ತಾ ಇದೆ ಅಂತೆಲ್ಲ ನನಗೆ ತಿಳಿಸ್ಕೊಟ್ರು. ಮತ್ತು ಅವ್ರು ಏನು ಹೇಳ್ತಾ ಇದ್ದಾರೆ ಅಂದರೆ, ಈಗ ನೀವು ಪಶ್ಚಿಮದ ರೋಡ್ಗೆ ಪೂರ್ವದ ಬಾಗಿಲು ಕೂಡ ಕೇಳ್ತಾ ಇದ್ದೀರಾ, ಎಲ್ಲರಿಗೂ ಅನುಕೂಲ ಇರಲ್ಲ. ಚಿಕ್ಕ ಸೈಟ್ ಇರುತ್ತೆ, ತರ್ಟಿ ಫಾರ್ಟಿ ಇರುತ್ತೆ, ಟ್ವೆಂಟಿ ಫಾರ್ಟಿ ಇರುತ್ತೆ, ಟ್ವೆಂಟಿ ತರ್ಟಿ ಇರುತ್ತೆ. ಅವರೆಲ್ಲ ಏನು ಮಾಡಬೇಕು ಸರ್? ಈಗ ನೀವು ಹೇಳ್ತಾ ಇದ್ದೀರಾ ಉಚ್ಚ ಸ್ಥಾನದಲ್ಲಿ ಬಾಗಿಲು ಕೊಡಿ ಅಂತ. ನೀವು ಉತ್ತರ ಮತ್ತು ಪೂರ್ವದ ಕಡೆಯಿಂದ ಗಾಳಿ ಬೆಳಕು ನಮಗೆ ಒಳಗಡೆ ಪಕ್ಕದಲ್ಲಿ ಮನೆ ಹತ್ತತ್ರ ಇರುತ್ತೆ, ಅವಾಗ ಏನಾಗುತ್ತೆ, ನಮಗೆ ಒಳ್ಳೆ ಗಾಳಿ ಸಿಗಲ್ಲ. ಹಾಗಾಗಿ ಪಶ್ಚಿಮದಲ್ಲೂ ಉಚ್ಚ ಸ್ಥಾನ ಇದೆಯಲ್ಲ, ಅದರದ್ದು ಒಂದು ಡೋರ್ ಕೊಟ್ಟು ಅದು ಒಂದು ವಿಡಿಯೋ ಮಾಡಿ. ಏಕೆಂದರೆ ಪಶ್ಚಿಮ ಮತ್ತು ದಕ್ಷಿಣದಲ್ಲೂ ಗಾಳಿ ತುಂಬ ಜಾಸ್ತಿ ಇರುತ್ತೆ, ಆ ಗಾಳಿ ಮನೆ ಒಳಗಡೆ ಬರಲಿ. ನಾವು ತೊಗೊಂಡೋಗಿ ಒಳಗಡೆ ಡೋರ್ ಇಟ್ಕೊಂಡ್ಬಿಟ್ರೆ ಅಲ್ಲಿ ಗಾಳಿ ಅಂದರೆ ದೊಡ್ಡ ಸೈಟ್ ಆದರೆ ಖಾಲಿ ಬಿಟ್ಕೊಂಡ್ರೆ ಓಕೆ, ಇಲ್ಲ ಅಂದರೆ ಅವ್ರಿಗೆ ಪಾಪ ಒಳ್ಳೆ ಗಾಳಿ ಸಿಗೋದಿಲ್ಲ. ನೋಡಿ, ಅವರು ಜನಗಳ ಮೇಲೆ ಎಷ್ಟು ಕಾಳಜಿ ತೋರಿಸ್ತಾ ಇದ್ದಾರೆ. ಅದಕ್ಕೆ ನಾವು ಎಲ್ಲರೂ ನಮ್ಮ ಹಿರಿಯರು ಹೇಳೋದು ಅದಕ್ಕೆ ವೈದ್ಯೋ ನಾರಾಯಣೋ ಹರಿ ಅಂತ. ನಾವು ಯಾರು ಕೈ ಮುಗ್ದಿಲ್ಲ ಅಂದರೂ ಡಾಕ್ಟ್ರುಗಳ ಕೈ ಮುಗಿಬೇಕಂತೆ. ನೋಡಿ, ಅವರು ನಿಮ್ಮ ಬಗ್ಗೆ ಅಷ್ಟು ಕನ್ಸರ್ನ್ ಇಟ್ಕೊಂಡು ಸರ್ ದಯವಿಟ್ಟು ಈ ಥರದೊಂದು ವಿಡಿಯೋ ಮಾಡಿ ಅಂತ ರಿಕ್ವೆಸ್ಟ್ ಮಾಡಿದ್ರು. ಸೊ ಅವ್ರಿಗೆ ಹೇಳಿದೆ, ಸರ್ ನೆಕ್ಸ್ಟ್ ವಿಡಿಯೋ ಖಂಡಿತವಾಗೂ ನಿಮ್ಮ ಕಾಳಜಿನ ನನಗೆ ತುಂಬ ಇಷ್ಟ ಆಯಿತು, ನಾನು ನೆಕ್ಸ್ಟ್ ವಿಡಿಯೋ ಬಂದು ನಿಮ್ಮ ನೀವೇನು ಕಾನ್ಸೆಪ್ಟ್ ಕೊಟ್ಟಿದ್ದೀರಾ ಅದ್ರ ಮೇಲೇ ನಾನು ವಿಡಿಯೋ ಮಾಡ್ತೀನಿ ಅಂತ ಅವ್ರಿಗೆ ಹೇಳಿದ್ದೆ. ಹಾಗಾಗಿ ಇವತ್ತಿನ ವಿಡಿಯೋ ಬಂದು ಪಶ್ಚಿಮದ ರೋಡು, ಯಾಕೆಂದರೆ ಸೂರ್ಯ ಮುಳುಗಾರು ಅವರ ಜಾಗ ಅಂದ್ಬಿಟ್ಟು ಎಲ್ಲರೂ ಭಯ ಪಡ್ತಾ ಇರ್ತೀರ. ಹಾಗಾಗಿ ಆ ಪಶ್ಚಿಮದಲ್ಲಿ ಸೂರ್ಯ ಮುಳುಗೋ ಜಾಗನೇ ತೊಗೊಂಡು ನಾವು ಅದನ್ನು ಬಳಸ್ಕೊಂಡೆ ಯಾವ ರೀತಿ ವಾಸ್ತುಗೆ ಬರೋ ಥರ ಮಾಡ್ಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ಇರುತ್ತೆ. ಪೂರ್ತಿ ವಿಡಿಯೋ ನೋಡಿ, ನಿಮಗೆ ತುಂಬ ಯೂಸ್ ಆಗುತ್ತೆ. ಆ ಥರ ವಿಡಿಯೋ ಇವತ್ತು ನಾವು ಇಲ್ಲಿ ಮಾಡ್ತಾ ಇರೋದು. ನೋಡಿ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ನಾವೀಗ ಮಾತಾಡ್ತಾ ಇರೋದು ಪಶ್ಚಿಮದ ರೋಡ್ ಫೇಸಿಂಗ್ ಇರ್ತಕ್ಕಂಥ ಸೈಟ್ದು. ನೋಡ್ರಿ, ನಮಗೆ ಪಶ್ಚಿಮ ವಾಯುವ್ಯದಿಂದ ಗೇಟ್ ಬರುತ್ತೆ. ಅದೇ ರೀತಿ ನಮಗೆ ಪಶ್ಚಿಮ ವಾಯುವ್ಯದಲ್ಲಿ ಡೋರು. ಈ ಡೋರಿಂದ ಒಳಗಡೆ ಬಂದರೆ ನಮಗೆ ಇದ್ರ ಆಪೋಸಿಟು ಪೂರ್ವದಲ್ಲಿ ಇನ್ನೊಂದು ಡೋರ್ ಬೇಕೇ ಬೇಕು. ಇಲ್ಲಿ ನೀವು ಡೋರ್ ಕೊಡೋ ಹಾಗಿದ್ರೆ ಮಾತ್ರ ನೀವು ಪಶ್ಚಿಮದಲ್ಲಿ ಡೋರ್ ಕೊಡ್ಬೋದು. ಪಶ್ಚಿಮದಲ್ಲಿ ಕೊಟ್ಟ ಮೇಲೆ ಪೂರ್ವ ಈಶಾನ್ಯದಲ್ಲಿ ಬರಲೇಬೇಕು. ಎಕ್ಸಾಕ್ಟ್ ಆಪೋಸಿಟ್ ಆಪೋಸಿಟ್ ಇರುತ್ತೆ. ನಮಗಿದು ಮೇನ್ ಡೋರ್ ಇದ್ದಿದ್ದು ಪರವಾಗಿಲ್ಲ, ಒಂದು ಚಿಕ್ಕ ಡೋರ್ ಆದರೂ ಸರಿ, ಎರಡೂವರೆ ಅಡಿ ಡೋರ್ ಆದರೂ ಸರಿ, ಮೂರು ಅಡಿ ಡೋರ್ ಆದರೂ ಸರಿ, ಪಶ್ಚಿಮದಲ್ಲಿ ನಮಗೆ ಡೋರ್ ಬಂದಮೇಲೆ ಪೂರ್ವದಲ್ಲಿ ಬಂತು, ಅದು ಮುಗೀತು. ನೆಕ್ಸ್ಟ್ ಬಂದು ನಮಗೆ ಮಾಸ್ಟರ್ ಬೆಡ್ರೂಮು.
ನೋಡಿರಿ, ಮಾಸ್ಟರ್ ಬೆಡ್ರೂಮ್ ಬಂದು ದಕ್ಷಿಣ ಮತ್ತು ಪಶ್ಚಿಮ ಮಧ್ಯಭಾಗದಲ್ಲಿ ಬರುತ್ತೆ. ಈ ರೀತಿ ಮಾಡ್ಕೊಂಡಾಗ ನಮಗೆ ಮನೆ ಯಜಮಾನರು ತುಂಬ ಅಂದರೆ ಸಿಂಹ ಥರ ಇರ್ತಾರೆ. ನೈಋತ್ಯದಲ್ಲಿ ಮನೆ ಯಜಮಾನರನ್ನ ಬಿಟ್ಟಾಗ ನಾವು ಅವರು ಸಿಂಹ ಥರ ಇರ್ತಾರೆ ಅಂತ. ಸೊ ನೈಋತ್ಯದಲ್ಲಿ ಮನೆ ಯಜಮಾನರು ಬಂದರು. ಅದೇ ರೀತಿ ನಮಗೆ ಆಗ್ನೇಯದಲ್ಲಿ ಅಡುಗೆ ಮನೆ ಬಂತು. ಅಡುಗೆ ಮನೆಗೆ ನಮಗೆ ಪಶ್ಚಿಮ ವಾಯುವ್ಯದಲ್ಲಿ ಡೋರ್ ಕೊಟ್ರಿ. ಡೋರ್ ಆದರೂ ಸರಿ, ಆರ್ಚ್ ಆದರೂ ಸರಿ, ನಮಗಿಲ್ಲಿ ಎರಡು ಅಡಿ ಸ್ಲ್ಯಾಬ್ ಬರುತ್ತೆ. ಒಂದೂವರೆಯಿಂದ ಎರಡು ಅಡಿ ಸ್ಲ್ಯಾಬ್ ಬಂತು. ಸೊ ಅಗ್ನಿ ಮೂಲೆಯಲ್ಲಿ ನಮಗೆ ಸ್ಟವ್ ಬರುತ್ತೆ. ಈಶಾನ್ಯದಲ್ಲಿ ಶಿಂಕ್ ಬರುತ್ತೆ. ಇವಾಗೆಲ್ಲ ಈ ಈಶಾನ್ಯದಲ್ಲಿ ಹಾಕೋದು ಬಿಟ್ಟು ನೈಋತ್ಯದಲ್ಲಿ ಶಿಂಕ್ ಮಾಡ್ತಾ ಇದ್ದಾರೆ. ಇಲ್ಲಿ ಮಾಡಬಾರ್ದು. ನೈಋತ್ಯದಲ್ಲಿ ಶಿಂಕ್ ನೀರು ಉಪಯೋಗಿಸಿದ್ರೆ ಸಾಲ ಮಾಡ್ತಾರೆ. ಹಾಗಾಗಿ ಈಶಾನ್ಯದಲ್ಲೇ ಈ ಅಡುಗೆ ಮನೆಗೆ ಈಶಾನ್ಯದಲ್ಲೇ ನಮಗೆ ಏನು ಶಿಂಕು ಬರಬೇಕು. ನೋಡ್ರಿ, ನಮಗೆ ದಕ್ಷಿಣ ಮಧ್ಯಭಾಗದಲ್ಲಿ ವಾಶ್ರೂಮ್ ಬರುತ್ತೆ. ಈ ವಾಶ್ರೂಮ್ಗೆ ಈಶಾನ್ಯ ಅಂದರೆ ಉತ್ತರ ಈಶಾನ್ಯದಲ್ಲಿ ಡೋರ್ ಬಂತು. ಕಮೋಡ್ ಬಂದು ವಾಯುವ್ಯದಲ್ಲಿ ದಕ್ಷಿಣ ಮುಖ ಮಾಡಿ ಕೊಡಿ. ಸ್ನಾನ ಮಾಡೋದು ಉತ್ತರಕ್ಕೆ ಮುಖ ಮಾಡಿ ಸ್ನಾನ ಮಾಡೋ ಥರ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ನೆಕ್ಸ್ಟು ನಮಗೆ ಉತ್ತರದಿಂದ ಗಾಳಿ ಬೆಳಕು ಜಾಸ್ತಿ ಬರೋ ಥರ ನೋಡ್ಕೊಬೇಕು. ಅಂದರೆ ವಿಂಡೋ ಬರಬೇಕು ಅಂತ ನಾವು ಹೇಳ್ತಾ ಇರೋದು. ಮ್ಯಾಕ್ಸಿಮಮ್ ಎಷ್ಟಾಗುತ್ತೋ ಅಷ್ಟು ನೋಡಿ. ಈ ರೂಮ್ ಡೋರ್ ಆಪೋಸಿಟ್ ಒಂದು ವಿಂಡೋ ಈ ಥರ ಎಲ್ಲ ನಾವು ಕೊಡ್ತಾ ಬಂದಾಗ ಫೈನಾನ್ಸ್ ಅಂದರೆ ಕುಬೇರ ಒಳಗಡೆ ಬರೋ ಜಾಗ ಯಾವುದು ಅಂದರೆ ಉತ್ತರ. ಸೊ ಉತ್ತರದಿಂದ ನಮಗೆ ಗಾಳಿ ಬೆಳಕು ಜಾಸ್ತಿ ಬರಬೇಕು. ನೋಡಿರಿ, ಈ ಬೆಡ್ರೂಮಲ್ಲಿ, ಮಾಸ್ಟರ್ ಬೆಡ್ರೂಮಲ್ಲಿ ದಕ್ಷಿಣ ಆಗ್ನೇಯದಲ್ಲಿ ಒಂದು ವಿಂಡೋ, ದಕ್ಷಿಣ ಆಗ್ನೇಯದಲ್ಲಿ ಒಂದು ವಿಂಡೋ ಬರುತ್ತೆ. ಮತ್ತು ಈ ಡೋರ್ ಆಪೋಸಿಟು ಪಶ್ಚಿಮ ವಾಯುವ್ಯದಲ್ಲಿ ಒಂದು ವಿಂಡೋ ಬರುತ್ತೆ. ಇದು ಉಚ್ಚ ಸ್ಥಾನದಲ್ಲಿ ನಾವು ಬಾಗಿಲು ಕೊಟ್ಟಾಗಾಯಿತು. ಬಾತ್ರೂಮ್ಗೆ ಈ ಡೋರ್ ಆಪೋಸಿಟ್ಟು ನಮಗೆ ಒಂದು ವಿಂಡೋ ಬೇಕು. ಮತ್ತು ಇದು ಅಷ್ಟೇ ಉಚ್ಚ ಸ್ಥಾನ, ಉಚ್ಚ ಸ್ಥಾನದಲ್ಲಿ ನಮಗೆ ಒಂದು ವಿಂಡೋ ಬಂತು. ಇಲ್ಲಿ ಶಿಂಕ್, ಶಿಂಕ್ ಹತ್ರ ವಿಂಡೋ ಕೊಡಬೇಕು, ಕಿಟಕಿ. ಯಾಕೆ ಅಂದರೆ ಇಲ್ಲಿ ಮುಸ್ರೆ ಎಲ್ಲ ಇರುತ್ತಲ್ವಾ, ಆ ಸ್ಮೆಲ್ ಆಚೆ ಹೋಗ್ಬೇಕಂದ್ರೆ ಇಲ್ಲಿ ಬರಬೇಕು. ಮತ್ತು ಅಗ್ನಿಮೂಲೆಯಲ್ಲಿ ಕಿಟಕಿ ಬಂದ್ರೇ ವ್ಯವಹಾರಗಳೆಲ್ಲ ಚೆನ್ನಾಗಾಗೋದು. ಹಾಗಾಗಿ ಇನ್ನು ಕೆಲವ್ರು ಏನು ಮಾಡ್ತಾರೆ ಅಂದರೆ ಪಶ್ಚಿಮದ ರೋಡ್ ಫೇಸಿಂಗ್ ಇರೋಂಥ ಸೈಟ್ಗೆ ನಮಗೆ ಉತ್ತರಕ್ಕೆ ಡೋರ್ ಬೇಕು ಅಂದ್ಬಿಟ್ಟು ನೋಡ್ರಿ ಇಲ್ಲಿ ವಾಯುವ್ಯನ ಕಟ್ ಮಾಡ್ತಾರೆ. ಈ ಥರ ಮಾಡಿ ಉತ್ತರ ವಾಯುವ್ಯದಲ್ಲಿ ಡೋರ್ ಕೊಡ್ತಾರೆ. ಇದು ನೀಚ ಸ್ಥಾನ. ಇಲ್ಲಿ ಕೊಟ್ಬಿಟ್ರೆ ಸಾಕು, ಅವ್ರನ್ನ ಒಡೆಯೋದು ಬಡಿಯೋದು ಏನು ಬೇಡ, ಅಲ್ಲೇ ಕರ್ಗೋಗ್ಬಿಡ್ತಾರೆ. ಮುಂಚೆ ಹೇಳ್ತಾ ಇದ್ರು ಏನಂತ ಅಂದರೆ, ಯಾರ ಮೇಲಾದರೂ ಕೋಪ ಇದ್ದರೆ ಒಂದು ಹಳೇ ಲಾರಿ ಕೊಡಿಸ್ಬಿಟ್ರೆ ಸಾಕು, ಅವನು ಅದು ರಿಪೇರಿ ಮಾಡಿಸಿ ಮಾಡಿಸಿ ಅಲ್ಲೇ ಮುಳುಗೋಗ್ತಾನೆ ಅಂತ. ಈಗ ಹೊಸ ಮಾತು ಏನಪ್ಪ ಅಂದರೆ, ಉತ್ತರ ಉತ್ತರ ವಾಯುವ್ಯದಲ್ಲಿರೋ ಡೋರ್ ಇರೋ ಅಂಥ ಮನೆಗೆ ಹೋಗ್ಬಿಟ್ರೆ ಸಾಕು, ಅವ್ನು ಒಡೆಯೋದು ಬೇಡ ಬೈಯೋದು ಬೇಡ, ಅಲ್ಲೇ ಮುಳುಗೋಗ್ಬಿಡ್ತಾರೆ. ಹಾಗಾಗಿ ಉತ್ತರ ವಾಯುವ್ಯದಲ್ಲಿ ಡೋರ್ ಕೊಡಬಾರ್ದು. ಇನ್ನು ಕೆಲವ್ರು ಏನು ಮಾಡ್ತೀರಾ ಅಂದರೆ ಉತ್ತರ ವಾಯುವ್ಯದಲ್ಲಿ ಪಾರ್ಕಿಂಗ್ ಕೊಟ್ಬಿಡ್ತೀರಾ, ಈ ರೀತಿ ಪೂರ್ತಿ ಪಾರ್ಕಿಂಗ್ ಕೊಡ್ತೀರಾ. ಈ ರೀತಿಯೂ ಅಷ್ಟೇ ನೋಡ್ರಿ, ಇಲ್ಲಿ ಪಶ್ಚಿಮದಲ್ಲಿ ನಮ್ಮ ಖಾಲಿ ಬಂತು ಅಂದರೆ ಪೂರ್ವದಲ್ಲಿ ಖಾಲಿ ಖಾಲಿ ಇರಬೇಕು. ಇಲ್ಲಿ ಖಾಲಿ ಇರಲ್ಲ, ಪಶ್ಚಿಮದಲ್ಲಿ ಮಾತ್ರ ಬರುತ್ತೆ. ಇದು ತಪ್ಪು. ಮತ್ತು ಕೆಲವ್ರು ಏನು ಮಾಡ್ತಾರೆ, ಪಶ್ಚಿಮದ ರೋಡ್ ಫೇಸಿಂಗ್ ಇರೋರು ವಾಯುವ್ಯದಲ್ಲಿ ಸಂಪ್ ಕೊಡ್ತೀರಾ. ವಾಯುವ್ಯದಲ್ಲಿ ಸಂಪ್ ಮಾಡಬಾರ್ದು. ನಮ್ಗೆ ಎಲ್ಲಿ ಬೇಕು ಸಂಪು ನೋಡ್ರಿ, ಪೂರ್ವ ಈಶಾನ್ಯ ಅಥವಾ ಉತ್ತರ ಈಶಾನ್ಯ, ಈ ಎರಡು ಜಾಗದಲ್ಲಿ ನಿಮ್ಗೆ ಎಲ್ಲಿ ಅನುಕೂಲ ಇರುತ್ತೆ ಅಲ್ಲಿ ಮಾಡ್ಕೊಳ್ಳಿ. ಆವಾಗ ತುಂಬ ನೀಟಾಗಿ ಬರುತ್ತೆ ಮನೆ. ಮತ್ತು ನಮಗೆ ಪೋರ್ಟಿಕ ಬಂದು ಉತ್ತರಕ್ಕೆ ಎಷ್ಟು ಅಂತೀರ, ಸೇಮ್ ಅದೇ ರೀತಿ ಪೂರ್ವಕ್ಕೂ ತೊಗೊಳ್ಳಿ. ಅಂದರೆ ಒಂದು ಮೂರು ಅಡಿನೋ ನಾಲ್ಕು ಅಡಿನೋ ಏನು ತೊಗೊತೀರೋ ಅದು ಪೂರ್ತಿ ಉತ್ತರಕ್ಕೂ ತೊಗೊಳ್ಳಿ, ಪೂರ್ತಿ ಪೂರ್ವಕ್ಕೂ ತೊಗೊಳ್ಳಿ. ನಿಮ್ಗೆ ಇದು ಗೊತ್ತಿರಲಿ, ನಮ್ಮ ಪೋರ್ಟಿಗೂ ಮತ್ತು ನಮ್ಮ ಕಾಂಪೌಂಡ್ಗೂ ಮಧ್ಯೆ ಜಾಗ ಇರಬೇಕು. ಮಳೆ ನೀರು ಬೀಳೋದಕ್ಕೆ, ಸೂರ್ಯನ ಬೆಳಕು, ಚಂದ್ರನ ಬೆಳಕು ಬೀಳೋದಕ್ಕೆ ಪೂರ್ವ ಮತ್ತು ಉತ್ತರ ನಮ್ದು ಏನು ಪೋರ್ಟಿಕ್ ಆದಮೇಲೆ ನಮ್ಮ ಜಾಗ ಇನ್ನೂ ಇರಬೇಕು. ಆ ರೀತಿ ನೋಡ್ಕೊಳ್ಳಿ. ನೆಕ್ಸ್ಟ್ ನಮಗೆ ಮೆಟ್ಲು ಎಲ್ಲಿ ಬರಬೇಕಪ್ಪ ಇವಾಗ ಈ ಪಶ್ಚಿಮದ ರೋಡ್ ಫೇಸಿಂಗ್ ಇರೋಂಥ ಸೈಟ್ಗೆ ಅಂದರೆ, ಇಲ್ಲಿ ಉತ್ತರ ವಾಯುವ್ಯದಲ್ಲಿ ಬರ್ಬೋದಿತ್ತು. ನಮಗಿದು ಪಾರ್ಕಿಂಗ್ ಎಂಟ್ರಿ ಇರೋದ್ರಿಂದ ಈಗ ಇಲ್ಲಿ ಕೊಡೋದಕ್ಕೆ ಬರಲ್ಲ. ಎಲ್ಲಿ ಮಾಡ್ಬೋದಪ್ಪ ಅಂದರೆ ನೋಡ್ರಿ, ಇಲ್ಲಿ ಮಾಡ್ಬೋದು. ಪೂರ್ವ ಆಗ್ನೇಯದಲ್ಲಿ ನಾವು ಮೆಟ್ಲು ಮಾಡಿದ್ರೆ ಈ ಮನೆಗೆ ತುಂಬ ಚೆನ್ನಾಗಿ ಬರುತ್ತೆ. ನೋಡ್ರಿ, ನಮಗೆ ಮೆಟ್ಲು ಎಲ್ಲಿ ಬರ್ಬಾರ್ದಪ್ಪ ಅಂದರೆ ಈಶಾನ್ಯದಲ್ಲಿ ಬರಬಾರ್ದು. ಕೆಲವರು ಈಶಾನ್ಯದಲ್ಲಿ ಪಾರ್ಕಿಂಗ್ ಮಾ ಪೂರ್ತಿ ಗ್ರೌಂಡ್ ಫ್ಲೋರ್ ಪಾರ್ಕಿಂಗ್ ಮಾಡಿಬಿಟ್ಟು ಈಶಾನ್ಯದಲ್ಲಿ ಕೊಡ್ತಾರೆ. ಈಶಾನ್ಯದಲ್ಲಿ ಕೊಟ್ಟರೆ ಮನೆ ಯಜಮಾನರು ಅಲ್ಲಿ ತೀರೋದ್ರು ಅಂತ ಅರ್ಥ. ಈ ಮನೆಯಲ್ಲಿ ಗಂಡು ಮಕ್ಕಳು ಇರೋದಕ್ಕಾಗೋದಿಲ್ಲ ಆಗೋದಿಲ್ಲ. ಇನ್ನು ಕೆಲವರು ನೋಡ್ರಿ, ಅಗ್ನಿಮೂಲೆ ಅಂದರೆ ದಕ್ಷಿಣ ಆಗ್ನೇಯದಿಂದ ಪಶ್ಚಿಮಕ್ಕೆ ಹತ್ತಿ ಮತ್ತು ಪೂರ್ವಕ್ಕೆ, ಇದು ಅಷ್ಟೇ, ಇದು ಬರಬಾರ್ದು. ದಕ್ಷಿಣ ಆಗ್ನೇಯದಲ್ಲಿ ಮೆಟ್ಲು ಬರಬಾರ್ದು. ಅದೇ ನಮಗೆ ಪೂರ್ವ ಆಗ್ನೇಯದಲ್ಲಿ ಬಂದರೆ ತುಂಬ ಒಳ್ಳೆಯದು, ದಕ್ಷಿಣ ಆಗ್ನೇಯದಲ್ಲಿ ಬರಬಾರ್ದು. ಮತ್ತು ಕೆಲವ್ರು ಏನು ಮಾಡ್ತಾರೆ ಅಂದರೆ ನೋಡ್ರಿ, ಇಲ್ಲಿ ಮೇನ್ ಗೇಟ್ ಇರುತ್ತೆ ಪಶ್ಚಿಮ ವಾಯುವ್ಯದಲ್ಲಿ, ಇಲ್ಲಿ ಕೊಟ್ಕೊತಾರೆ. ನೈಋತ್ಯ ಮೂಲೆ ಬಳಸ್ಕೊಂಡು ಫಸ್ಟ್ ಫ್ಲೋರ್ಗೆ ಉತ್ತರ ವಾಯುವ್ಯದಲ್ಲಿ ಎಂಟ್ರಿ ಆಗ್ತೀರಿ. ನೋಡೋ, ನಮ್ಮ ಸೈಟ್ಗೆ ಇಲ್ಲಿ ಯಾರೂ ಎಂಟ್ರಿ ಆಗಲ್ಲ, ಉತ್ತರ ವಾಯುವ್ಯದಲ್ಲಿ ಎಲ್ಲೂ ಗೇಟ್ ಕೊಟ್ಟಿರಲ್ಲ. ಆದರೆ ಗ್ರೌಂಡ್ ಫ್ಲೋರ್ಗೆ ಈ ಮೆಟ್ಲು ಏನೂ ತೊಂದರೆ ಕೊಡಲ್ಲ. ಈ ಗ್ರೌಂಡ್ ಫ್ಲೋರ್ ಬಿಟ್ಟು ಫಸ್ಟು ಸೆಕೆಂಡ್ ಏನಿರ್ತಾರೆ ಅವ್ರಿಗೆ ಈ ಮೆಟ್ಲು ತೊಂದರೆ ಕೊಡ್ತಾ ಬರುತ್ತೆ. ಸೊ ನೈಋತ್ಯದಲ್ಲೂ ಮೆಟ್ಲು ಬರಬಾರ್ದು, ದಕ್ಷಿಣ ಆಗ್ನೇಯದಲ್ಲೂ ಬರಬಾರ್ದು, ಈಶಾನ್ಯದಲ್ಲೂ ಬರಬಾರ್ದು. ಈಗ ಮೆಟ್ಲದಾಯಿತು ನಮಗೆ. ನೆಕ್ಸ್ಟ್ ನಮಗೆ ಫಿಟ್ ಎಲ್ಲಿ ಬರಬೇಕಪ್ಪ ಅಂದರೆ ನೋಡ್ರಿ, ಟೋಟಲ್ ಪಶ್ಚಿಮದಿಂದ ಪೂರ್ವ ಟೋಟಲ್ ಮೆಜರ್ಮೆಂಟ್ ತೊಗೊಳ್ಳಿ. ಸೊ ಇದು ಪೊಲಿಟಿಕಲ್ ಲೆಕ್ಕ ಬರಲ್ಲ ನಮಗೆ. ಗೋಡೆ ಆಚಾಪಾರದಿಂದ ಪೂರ್ವದಿಂದ ಪಶ್ಚಿಮ ಮೆಜರ್ಮೆಂಟ್ ಮಾಡಿ. ಈಗ ಸಪೋಸ್ ಇದು ಇಪ್ಪತ್ತೊಂದು ಅಡಿ ಬಂತು ಅಂತ ಇಟ್ಕೊಳ್ಳಿ. ಈ ಹತ್ತುವರೆಗೆ ನಮಗೆ ಇಲ್ಲಿ ಮಾರ್ಕ್ ಮಾಡಬೇಕು. ಈ ಹತ್ತುವರೆಗೆ ಮಾರ್ಕ್ ಮಾಡಿದ್ರೆ ಈ ಮಧ್ಯಭಾಗದಲ್ಲಿ ನಮಗೆ ಫಿಟ್ ಬರಬೇಕು. ಅಂದರೆ ಈ ಕಡೆ ಈಶಾನ್ಯಕ್ಕೆ ಹೋಗಬಾರ್ದು, ವಾಯುವ್ಯಕ್ಕೆ ಹೋಗಬಾರ್ದು, ಉತ್ತರ ಮಧ್ಯಭಾಗದಲ್ಲಿ ಫಿಟ್ ಬರಬೇಕು. ಸರ್ ನಮಗೆ ಉತ್ತರದಲ್ಲಿ ಜಾಗ ಇಲ್ಲ ಅಂದಾಗ ಏನು ಮಾಡ್ಬೋದು ಅಂದರೆ ಸೇಮ್ ಇದು ಅಷ್ಟೇ, ಪೋರ್ಟಿಕ ಬಿಟ್ಟು ಈಶಾನ್ಯದಿಂದ ಆಗ್ನೇಯಕ್ಕೆ ಏನು ಮೆಜರ್ಮೆಂಟ್ ಬರುತ್ತೆ ಮಧ್ಯಭಾಗದಲ್ಲಿ ನೀವು ಎಲ್ಲಾದರೂ ತೊಗೊಳ್ಳಿ. ಸರ್ ಇಲ್ಲ ನಾವು ಆಚೆ ತೊಗೊಂಡೋಗ್ಬಿಡ್ತೀರಿ ಅಂದರೆ ನೋಡಿರಿ, ಇಲ್ಲಿಂದನೇ ಪೈಪ್ಲೈನ್ ಆಚೆ ಹೋಗಬೇಕು. ಉತ್ತರ ಮಧ್ಯಭಾಗ ಮತ್ತು ಪೂರ್ವ ಮಧ್ಯಭಾಗದಿಂದ ಆಚೆ ಹೋಗಿ ನೀವೆಲ್ಲನ ಮಾಡ್ಕೊಳ್ಳಿ. ಆದರೆ ನಾವು ಕಾಂಪೌಂಡ್ ಒಳಗಡೆ ಮಾಡಿದ್ರು ಅಷ್ಟೇ, ಆಚೆ ಮಾಡಿದ್ರು ಅಷ್ಟೇ, ನಮ್ಮ ಪೈಪ್ಲೈನ್ ಇಲ್ಲೇ ಹೋಗಬೇಕು. ಸಂಪ್ ಸಾರಿ ಫಿಟ್ಟು ಉತ್ತರ ಮಧ್ಯಭಾಗ ಅಥವಾ ಪೂರ್ವ ಮಧ್ಯಭಾಗದಲ್ಲಿ ಬರಬೇಕು. ಇನ್ನು ಯು ಪಿ ಎಸ್ ಎಲ್ಲಿ ಬರಬೇಕಪ್ಪ ಅಂದರೆ ಆಗ್ನೇಯದಲ್ಲಿ ಜಾಗ ಇದ್ದರೆ ಆಗ್ನೇಯದಲ್ಲಿ ಕೊಡ್ಬೋದು, ವಾಯುವ್ಯದಲ್ಲಿ ಜಾಗ ಇದ್ದರೆ ವಾಯುವ್ಯದಲ್ಲಿ ಕೊಡ್ಬೋದು ನಾವು. ಇನ್ನು ಕಾರ್ ಪಾರ್ಕಿಂಗ್ ಬಂದು ನಾವು ಉತ್ತರದಲ್ಲಿ ಸ್ವಲ್ಪ ಜಾಗ ಬಿಟ್ಕೊಂಡು, ಟೂ ವೀಲರ್ಗಾದರೂ ಅಷ್ಟೇ ಫೋರ್ ವೀಲರ್ಗಾದರೂ ಅಷ್ಟೇ, ಉತ್ತರದಲ್ಲಿ ಖಾಲಿ ಜಾಗ ಬಿಟ್ಕೊಂಡು ನಾವು ಪಾರ್ಕಿಂಗ್ನ ಮಾಡ್ಕೊಬೋದು. ಇನ್ನು ನಾವು ಮನೆ ಒಳಗಡೆ, ಮನೆ ಆಚೆ ನಾವು ಏನು ಮಾಡೋಕ್ಕಾಗಲ್ಲ. ನಮ್ಮ ಜಾಗದಲ್ಲಿ ಉತ್ತರ ಮತ್ತು ಪೂರ್ವ ಎರಡು ಭೂಮಿ ತಗ್ಗಾಗಿರೋ ಥರ ಮಾಡ್ಕೊಳ್ಳಿ. ನಾವು ರೋಡಿಂದ ಪೂರ್ವಕ್ಕೆ ಹತ್ತಬಾರ್ದು. ನಾನು ಎಲ್ಲ ವಿಡಿಯೋದಲ್ಲೂ ಹೇಳ್ತೀನಿ, ಪೂರ್ವಕ್ಕೆ ಹತ್ತಬೇಡಿ, ದಕ್ಷಿಣಕ್ಕೆ ಹತ್ತಬೇಡಿ ಅಂತ ಹೇಳ್ತೀನಿ. ಹಾಗಾಗಿ ಪಶ್ಚಿಮದ ರೋಡ್ ಫೇಸಿಂಗ್ ಇರ್ತಕ್ಕಂಥವ್ರು ಎರಡು ಅಡಿ ಮೂರು ಅಡಿ ಹೈಟ್ ಮಾಡ್ತೀರಾ. ಆ ರ್ಯಾಂಪ್ನ ಏನು ಮಾಡ್ತೀರಾ, ತೊಗೊಂಬಂದು ರೋಡಾಗಿ ಕೊಡ್ತೀರಾ. ಈ ಕಡೆಯಿಂದ ಒಂದು ರ್ಯಾಂಪ್, ಆ ಕಡೆಯಿಂದ ಒಂದು ರ್ಯಾಂಪ್ ಅಂದರೆ ಫೋರ್ ವೀಲರ್ ಒಂದೇ ಹೋಗೋಕ್ಕಾಗೋದು. ನಮ್ಮಿಂದ ಇನ್ನೊಬ್ರಿಗೆ ತೊಂದರೆ ಆಗಬಾರ್ದು. ಅದನ್ನು ಫಸ್ಟ್ ಮೈಂಡಲ್ಲಿ ಇಟ್ಕೊಳ್ಳಿ.
ಸೊ ನಾವು ಪೂರ್ವಕ್ಕೆ ಹತ್ತಬಾರ್ದು, ಸೈಟ್ ಒಳಗಡೆ ಹತ್ತದಿರೋ ಥರ ನೋಡ್ಕೊಳ್ಳಿ. ನೆಕ್ಸ್ಟ್ ಬಂದು ನಮ್ಮ ಮನೆಗೆ ಕಾಂಪೌಂಡ್ ಒಳಗಡೆ ದಕ್ಷಿಣ ಮತ್ತು ಪಶ್ಚಿಮ ಭೂಮಿ ಹೈಟ್ ಇರೋ ಥರ ಮಾಡಿ. ಎಲ್ಲದಕ್ಕಿಂತ ಒಂದು ಅರ್ಧ ಅಡಿ ಹೈಟ್ ಇರಲಿ, ಆವಾಗ ನಮಗೆ ಪಾಸಿಟಿವ್ ಎನರ್ಜಿ ತುಂಬ ಚೆನ್ನಾಗಿ ಸಿಗುತ್ತೆ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು, ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಯಾರಾದರೂ ಮನೆ ಕಟ್ತಾ ಇದ್ದರೆ, ನಿಮ್ಮ ರಿಲೇಟಿವಲ್ಲಿ, ನಿಮ್ಮ ನೆಂಟರಲ್ಲಿ ಯಾರಾದರೂ ಮನೆ ಕಟ್ತಾ ಇದ್ದರೆ ಅವ್ರಿಗೆ ಈ ವಿಡಿಯೋನ ಫಾರ್ವರ್ಡ್ ಮಾಡಿ. ದಯವಿಟ್ಟು ನಿಮ್ಮ ಫೇಸ್ಬುಕ್ಕಿಗೆ ಶೇರ್ ಮಾಡಿ, ವಾಟ್ಸಪ್ಪಲ್ಲಿ ಸ್ಟೇಟಸ್ಗೆ ಹಾಕ್ಕೊಳ್ಳಿ, ನಿಮ್ಮ ನಿಮ್ಮ ಗ್ರೂಪ್ಗಳಿದ್ರೆ ಅದಕ್ಕೆ ಶೇರ್ ಮಾಡಿ. ಏಕೆಂದರೆ ನಾವು ಏನೂ ಮಾಡೋಕ್ಕಾಗಿಲ್ಲ ಅಂದರೂ ಒಂದು ಒಳ್ಳೆ ಕಂಟೆಂಟ್, ಒಂದು ಒಳ್ಳೆ ವಿಷಯನ ಅವ್ರು ಕೊಟ್ಟಾಗ, ಅವ್ರು ಅದನ್ನು ತೊಗೊಂಡಾಗ ಆ ಎನರ್ಜಿ ಅವ್ರ ಪಾಸಿಟಿವ್ ನನಗೆ ಬರುತ್ತೆ. ನಾನು ಅದ್ರಲ್ಲಿ ಫಿಫ್ಟಿ ಪರ್ಸೆಂಟ್ ಭಗವಂತ ನನ್ನಿಂದ ಯಾರು ಶೇರ್ ಮಾಡಿರ್ತಾರೆ, ಯಾರು ಆ ಶೇರ್ ಮಾಡಿದವ್ರು ಯಾರು ಬಳಸ್ಕೊಂಡಿರ್ತಾರೆ, ಅವ್ರಿಗೆ ಅವ್ರಿಗೆ ಒಂದು ಫಿಫ್ಟಿ ಪರ್ಸೆಂಟ್ ಭಗವಂತ ಕೊಡ್ತಾನೆ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನಮಸ್ಕಾರ.